ಅರಣ್ಯ ಇಲಾಖೆ ಎಸಿಎಫ್ ಕಲಂದರ್ ಅವರ ನೇತೃತ್ವದಲ್ಲಿ ಶುಕ್ರವಾರ ಬೆಳಗಿನ ಜಾವ 2:30ರ ಸಮಯದಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿ ಬೆಲಸಿಂದ ಶ್ರೀವನದಲ್ಲಿ ಶ್ರೀಗಂಧದ ಮರಗಳನ್ನು ಕಡಿದು ಸಾಗಿಸಲು ಯತ್ನಿಸಿದ್ದ ಆರೋಪಿಗಳಾದ ಮೂರ್ತಿ, ನಾಗೇಶ್, ನಂಜುಂಡಪ್ಪನನ್ನ ಸೆರೆ ಹಿಡಿದು ಬಂಧಿತರಿಂದ 20 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ 548 ಕೆಜಿ ತೂಕದ ಶ್ರೀಗಂಧದ ಮರದ ತುಂಡು ಮತ್ತು ಚಕ್ಕೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಆರೋಪಿಗಳ ಎರಡು ದ್ವಿಚಕ್ರ ವಾಹನಗಳು ಮತ್ತು ಹಲವಾರು ಮಾರಕಾಸ್ತ್ರಗಳು, ನಾಲ್ಕು ಮೊಬೈಲ್ಗಳನ್ನು ವಶಪಡಿಸಿಕೊಳ್ಳಲಾಗಿದ್ದು, ಶುಕ್ರವಾರ ಬೆಳಗಿನ ಜಾವ ಮಿಂಚಿನ ಕಾರ್ಯಾಚರಣೆ ಮಾಡಿರುವ ಅರಣ್ಯ ಇಲಾಖೆ ಉಪ ಸಂರಕ್ಷಣಾಧಿಕಾರಿ ಖಲಂದರ್ ನೇತೃತ್ವದ ಸಿಬ್ಬಂದಿಗಳ ಕಾರ್ಯವನ್ನು ಸಾರ್ವಜನಿಕರು ಶ್ಲಾಘಿಸಿದ್ದಾರೆ.
ಸರಿ, ಫೋನ್ ಮಾಡಿ ಎರಡನೇ ಸಲ ರಿಸೀವ್ ಮಾಡಿದೆ ನಾನು. ಸರ್, ಈ ಥರ ಮರ ಕಡಿದ್ಬಿಟ್ಟು, ಶ್ರೀಗಂಧ ಮರ ಕಡಿದ್ಬಿಟ್ಟು ಅಲ್ಲಿ ತಗೊಂಡೋಗಿ ಡ್ರೆಸ್ ಮಾಡ್ತಿದ್ದಾರೆ ಸರ್, ಡ್ರೆಸ್ ಮಾಡೋ ಸೌಂಡ್ ಕೇಳ್ತಿದೆ, ನಾವು ಈ ಕಡೆಯಿಂದ ಬರ್ತಾ ಇದ್ದೀವಿ, ಇನ್ನು ನಮಗೆ ಸ್ಟಾಫ್ ಬೇಕು, ನೀವು ಬನ್ನಿ ಸರ್ ಅಂತೇಳಿ ನನಗೆ ಫೋನ್ ಮಾಡಿದ್ರು, ಆಯ್ತಾ? ಅವ್ರು ಅದೇ ಟೈಮಲ್ಲಿ ನಮ್ಮ ಇಲ್ಲಿದ್ದು ಸ್ಟಾಫ್ ವಲಯ ಸಿಬ್ಬಂದಿ ಏನಿದ್ದಾರೆ, ನಮ್ಮ ಹಿರಿ ಸಾಹೇಬ್ ಸೆಕ್ಷನ್ ಇದು ಫಾರೆಸ್ಟು, ಅಲ್ಲಿ ಹಿಂಗಿದ್ರು ಕಸ್ಬಾದು ಸೆಕ್ಷನ್ ಫಾರೆಸ್ಟು, ಗಾರ್ಡ್ಗಳಿಗೆ ಎಲ್ಲನೂ ಕೂಡ ಫೋನ್ ಮಾಡಿ ಒಂದು 10 ನಿಮಿಷ ಆಯ್ತು ಅಂದ್ಕೊಳ್ಳಿ, 10 ನಿಮಿಷ. ನಾವು ಇಮಿಡಿಯೇಟ್ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಗಾಡಿ ತಗೊಂಡು ಅವ್ರು ಎಲ್ಲಿಗೆ ಹೇಳಿದ್ರು, ಸರ್ ಈ ಕಡೆ ಬನ್ನಿ, ಇಲ್ಲಿ ನಮ್ಮ ಫೀಲ್ಡ್ ಇದೆಯಲ್ಲ, ನಮ್ಮ ಜಡ್ಜ್ ಅವ್ರದ್ದು ಕ್ವಾರ್ಟರ್ಸ್ ಇದೆ, ಅದ್ರ ಮುಂದೆ ಫೀಲ್ಡ್ ಇದೆ, ಅಲ್ಲಿ ಜಂಕ್ಷನ್ಗೆ ಬನ್ನಿ ಸರ್, ನಾವು ಈ ಕಡೆಯಿಂದ ಇದ್ದೀವಿ, ಅವ್ರೇನಾದ್ರೂ ಓಡಿದ್ರೆ ನಮ್ಮನ್ನು ನೋಡಿ ನಿಮ್ಮ ಹತ್ರಕ್ಕೆ ಬರ್ತಾರೆ ಸರ್ ಅಂತ ಹೇಳ್ಬಿಟ್ಟು ಈ ತರ ಒಂದು ಪ್ಲಾನ್ ಮಾಡಿ, ಸ್ಟ್ರಾಟಜಿ ಮಾಡಿ ನಾವೆಲ್ಲರೂ, ನಾವು ಕೂಡ ಈ ಕಡೆ ಎಲ್ಲ ಸ್ಟಾಫ್ ಒಂದ್ ಕಡೆ ಅಸೆಂಬಲ್ ಆದ ಒಂದು 10 ನಿಮಿಷದಲ್ಲಿ. ಎಲ್ಲ ಇಲ್ಲೇ ಇಲ್ಲೇ ಇರೋದ್ರಿಂದ ಇಮಿಡಿಯೇಟ್ ಆಗಿ ಅಸೆಂಬಲ್ ಆದ್ವಿ. ಎಲ್ಲರೂ ಕೂಡ ಅವರು ನಮ್ಮ ಸ್ಟಾಫೇ ಅಲ್ಲಿ ಮೂರು ಜನ ವಾಚರ್ಸ್ ಪ್ಲಸ್ ನಮ್ಮ ನರ್ಸರಿ ಇಬ್ರು ವಾಚರ್ಸ್ MR, ಆಯ್ತಾ? ಅದು ಬಿಟ್ಟರೆ ನಮ್ಮ ಗಾರ್ಡು, ಫಾರೆಸ್ಟ್ ಐದು ಜನ ಅಲ್ಲಿ, ನಾವು ಒಂದು ನಾಲ್ಕು ಜನ ಇಲ್ಲಿ ಈ ಕಡೆಯಿಂದ ಕವರ್ ಆದ್ವಿ. ಈ ಕಡೆ ನಮ್ಮ ಒಳಗಡೆಯಿಂದ ನಾಲ ಇದೆಯಲ್ಲ, ನಾಲದ ಒಳಭಾಗ ಅಂದ್ರೆ ನಮ್ದು ಫಾರೆಸ್ಟ್ ಅಡ್ಜಾಯಿನಿಂಗ್ ಏನಿದೆ ಅದ್ರ ಪಕ್ಕದ ಒಂದು ಶುಂಠಿ ಇದು ಗದ್ದೆ ಇದೆ, ಅದ್ರ ಪಕ್ಕದ ಒಂದು 30 ಮೀಟರ್ ಇಲ್ಲಿ ಒಂದು ಚಾನಲ್ ಹೋಗಿ ಸಣ್ಣ ರೋಡ್ ಪಕ್ಕ, ಅಲ್ಲಿ ಒಳಗಡೆ ಒಂದು ಪೊದೆ ಒಳಗಡೆ ಕೂತ್ಕೊಂಡು ಕೆತ್ತಾ ಇದೆ. ನಾವೆಲ್ಲ ಹೋಗಿ ಮೆಲ್ಲ ಮೆಲ್ಲ ಹಂಗೆ ಎಲ್ಲರ ಹತ್ರನೂ ಫೋನ್, ಎಲ್ಲ ಫೋನ್ ಸೈಲೆಂಟ್ ಅಲ್ಲಿ ಇಟ್ಟಿದ್ವಿ. ಫೋನ್ ಸೈಲೆಂಟ್ ಅಲ್ಲಿ ಇಟ್ಟು ಎಲ್ಲರೂ ಕೂಡ, ಸರ್ ನಾವು ಬರ್ತೀವಿ ಮುಂದೆ, ನೀವು ಬನ್ನಿ ಒಂದ್ ಕಡೆ, ಎಲ್ಲ ಕಡೆಯಿಂದ ಆಲ್ಮೋಸ್ಟ್ ನಾಲ್ಕು ಕಡೆಯಿಂದ ದಿಕ್ಕಲ್ಲಿ ಕವರ್ ಆಗಿದೆ. ಕತ್ಲೆಲ್ಲ ಏನು ಗೊತ್ತಾಗ್ತಿಲ್ಲ. ನಾವು ಟಾರ್ಚ್ ಬಿಡಂಗಿಲ್ಲ, ನಮ್ದು ಟಾರ್ಚ್ ಇದೆ, ಟಾರ್ಚ್ ಬಿಡಂಗಿಲ್ಲ. ಆಮೇಲೆ ಯಾವುದು ವೆಪನ್ಸ್ ನಾವು ಯೂಸ್ ಮಾಡಂಗಿಲ್ಲ. ರಾತ್ರಿ ಹೊತ್ತು ಯಾರು ನಮ್ಮ ನಮಗೆ ನಾವು ಫೈರ್ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ವೆಪನ್ ಯೂಸ್ ಮಾಡಂಗಿಲ್ಲ. ಆ ಅರ್ಧ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಬಹಳ ನಮ್ಮ ಈ ವಲಯ ಸಿಬ್ಬಂದಿನ ಅಪ್ರಿಷಿಯೇಟ್ ಮಾಡಬೇಕು. ಅವ್ರು ಅಷ್ಟು ಏಜ್ ಆದ್ರೂ, ಕೆಲವರು 50+ ಇದ್ರು, ಏಜ್ ಆದ್ರೂ ಕೂಡ ಆ ಕತ್ಲೆಯಲ್ಲಿ ಆ ಮುಳ್ಳಿನ ಇದರಲ್ಲಿ ಗುಂಪಲ್ಲಿ ಅವ್ರನ್ನೇ ಹಿಂಬಾಲಿಸ್ಕೊಂಡು ಬಂದು ಹೆಚ್ಚು ಕಮ್ಮಿ ಒಂದು 30 ಮೀಟರ್ ಡಿಸ್ಟೆನ್ಸ್ ಅಲ್ಲಿ ನಿಂತಿದ್ರು. ನಾವು ಅಷ್ಟಿಗೆ ನಾವು ಈ ಕಡೆ 30 ಮೀಟರ್ ಕವರ್ ಆದ್ವಿ. ಕೆತ್ತಾ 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 ಇದ್ರಲ್ಲಿ, ಆಯ್ತಾ?
ನಾವು ಸೌಂಡ್ ಕೇಳಿದ ಸ್ವಲ್ಪ ಹಂಗೆ ಮುಂದೆ ಹೋಗಿ ಆ ಕಡೆ ಎಲ್ಲ ಫೋನ್ ಮಾಡ್ತಾ ಇದ್ರು, ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ ಅಂತ ಬಿಟ್ಟು ಎಲ್ಲ ಕಡೆಯಿಂದ ಕವರ್ ಆದ್ವಿ. ಇಮಿಡಿಯೇಟ್ ಆಗಿ ಹೋಗಿ ಹಿಡ್ಕೊಂಡ್ವಿ. ಇಮಿಡಿಯೇಟ್ ಆಗಿ ಹೋಗಿರ್ತಾರೆ, ನಮ್ಮವ್ರು ಲೈಟ್ ಹಾಕಿದ ತಕ್ಷಣನೇ ನಮ್ಮ ಮೇಲೆ ಕತ್ತಿನ ಎಸ್ಬಿಟ್ರು. ಅದರಲ್ಲಿ ಇಬ್ಬರು ಇದ್ರು. ಅದರಲ್ಲಿ ಒಬ್ಬ ಮೂರ್ತಿ ಅಂತ ಹೇಳ್ಬಿಟ್ಟು, ಇನ್ನೊಬ್ಬ ನಾಗೇಶ್ ಅಂತ ಹೇಳ್ಬಿಟ್ಟು. ಅಂದಾಜು ಇನ್ನೊಂದು ವಯಸ್ಸು ಒಂದು ಆಧಾರ್ ಕಾರ್ಡ್ ಪ್ರಕಾರ ಒಂದು 30-37 ವರ್ಷ ಮೂರ್ತಿ ನನಗೆ. ಈ ಕಡೆ ಅವನಿಗೆ ಒಂದು 38-39 ವರ್ಷ. ಇಬ್ಬರನ್ನ ಅರೆಸ್ಟ್ ಮಾಡಿದ್ವಿ.
ಮೂರ್ತಿ ಮತ್ತು ನಾಗೇಶ್.
ಮೂರ್ತಿ ಮತ್ತು ನಾಗೇಶ್ ಸ್ಪಾಟ್ ಅಲ್ಲಿ.
ಹಾಂ ಸರ್.
ಅದಾದ ನಂತರ ಅವನು ನಂಜುಂಡಪ್ಪ ಅಂತ ಏನ್ ಫೋನಲ್ಲಿ ಮಾತಾಡ್ತಿದ್ದ, ಅವನು ಅವರ ಇವರು ಚಿಕ್ಕಪ್ಪನ ಮಗನು, ಇನ್ನೊಬ್ಬ ನಂಜುಂಡಪ್ಪ ಅಂತ ಇನ್ನೊಬ್ಬ ಇದ್ದಾನೆ.
ಹ್ಞೂ. ಅವ್ರ ಸಂಬಂಧಿಕರು. ಹಾಂ.
ಅವ್ರು ಏನ್ ಮಾಡಿದ್ರು, 28ನೇ ತಾರೀಕು 11 28/11/2025ಕ್ಕೆ ಅವನು ಬಂದಿದ್ದಾನೆ. ಅವನ ಗಾಡಿಗೆ ಇಲ್ಲಿಗೆ ಅವ್ರ ಜೊತೆಲೆ ಬಂದಿದ್ದಾನೆ.
ಹಾಂ. ಹ್ಞೂ.
ಅವತ್ತು ಅವರು ಒಪ್ಕೊಂಡಿದ್ದಾರೆ, ನಮ್ಮ ಜೊತೆನೆ ಬಂದಿದ್ದ ಸರ್ ಅಂತ ಅವರು ಎಲ್ಲರೂ ಒಪ್ಕೊಂಡಿದ್ದಾರೆ. ಅವನು ಕೂಡ ಅಲ್ಲಿದ್ದ. ಅವನ ನಂಬರ್ ಅವನು ಫೋನ್ ಮಾಡಿದ್ನಲ್ಲ, ಅವನ ಮೊಬೈಲಲ್ಲಿ ಪ್ರತಿಯೊಬ್ಬರು ಮೊಬೈಲ್ನ ಟ್ರ್ಯಾಕ್ ಮಾಡಿದ್ವಿ, ಯಾರ್ಯಾರಿಗೆ ಫೋನ್ ಮಾಡಿದ್ದಾನೆ, ಎಲ್ಲೆಲ್ಲಿ ಕಾಲ್ ಮಾಡಿದ್ದಾನೆ ಅಂತ.
ಹ್ಞೂ.
ಆ ನಂಬರ್ ಮೇಲೆನೆ ಅವ್ರನ್ನ ಹುಡುಕಿ ಅವ್ರ ಊರಲ್ಲಿ ಅವನ ಮನೇಲೂ ಸರ್ಚ್ ಮಾಡಿದ್ವಿ, ನಂಜುಂಡಪ್ಪ ಅನ್ನೋ ಮನೇಲಿ. ಅವನದು ಬೈಕ್ ಮತ್ತೆ ಇವೊಂದು ಏನು ಇಲ್ಲಿ ಕರ್ಕೊಂಬಂದ್ ಬಿಡೋಕೆ ಏನು ಎಕ್ಸೆಲ್ ಗಾಡಿ ಯೂಸ್ ಮಾಡಿದ್ರು, ಎಕ್ಸೆಲ್ ಬೈಕು, ಇನ್ನೊಂದು ಕವಾಸಕಿ ಒಂದು ಹಳೆ ಕಾಲದ ಗಾಡಿ, ಗೇರ್ ಗಾಡಿ, ಅದನ್ನ ಸೀಸ್ ಮಾಡಿದ್ವಿ.
ಹ್ಞೂ.
ಈ ಪ್ರಕರಣ ಎರಡು ಗಾಡಿ, ಒಂದು ಎಕ್ಸೆಲ್ TVS XL KA 13 registration, ಇನ್ನೊಂದು ಕವಾಸಕಿ ಇಲ್ಲಿ ರಿಜಿಸ್ಟ್ರೇಷನ್.
ಎರಡು ಗಾಡಿ. ಹಾಂ. ನಂಜುಂಡಪ್ಪ ಅವ್ರದ್ದು ಮಳವಳ್ಳಿನೇ?
ಹಾ, ಮಳಿದೆ ಅಲ್ಲೇ ಇದ್ರು, ಮನೆ ಹತ್ರ ಇದ್ರು.
ಅಲ್ಲೇ ಇದ್ರು ಅವರು.
ಕೇಳಿದ್ದಕ್ಕೆ ಇಲ್ಲ ಇಲ್ಲ ಅಂತ ಹೇಳಿದ್ರು. ಬೆಳಗ್ಗೆನೆ ಕುಡಿದ್ಬಿಟ್ಟಿದ್ರು ಅವನು.
ಹ್ಞೂ.
ಅವನ್ನ ಕರ್ಕೊಂಡ್ಬಂದು ಹೇಳಿದಾಗ ಇವರು ಇಲ್ಲ ಸರ್ ಇವರೇ.
ಹ್ಞೂ.
ಆಮೇಲೆ.